Hi friends, welcome back. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಇದು ನಮ್ಮ ಅಣ್ಣನ ಮದುವೆಯಲ್ಲಿ ಇದು ಫಸ್ಟಿಗೆ ನಾವೇ ಮನೆಯಲ್ಲಿ ಮಾಡಿದಂಥ ಒಂದು ಅರಿಶಿಣದ ಶಾಸ್ತ್ರ. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ನಮ್ಮ ಅಕ್ಕನಿಗೂ ಇದೇ ಥರ ಮಾಡಿದರು ಶಾಸ್ತ್ರ. ನನ್ನ ಮದುವೆ ಆದಾಗ್ಲೂ ಮನೆಯಲ್ಲೇ ಈ ಥರ ಅರಿಶಿನ ಕುಟ್ಟೋ ಶಾಸ್ತ್ರ ಅಂತ ಹೇಳಿ ನಮ್ಮ ಕಡೆ ಮಾಡ್ತಾರೆ. ಹಾಗೆಯೇ ನಮ್ಮ ಅಣ್ಣನಿಗೂ ಮಾಡಿದರು. ನಮ್ಮಿಬ್ರಕ್ಕಿಂತ ನಮ್ಮ ಅಣ್ಣನಿಗೆ ಮಾಡಿದಂಥ ಶಾಸ್ತ್ರ ತುಂಬ ಚೆನ್ನಾಗಿತ್ತು. ತುಂಬ ಏನೋ ಒಂಥರ ನೆಮ್ಮದಿ, ಮನಸ್ಸಿಗೆ ನೆಮ್ಮದಿ ಆಗೋ ಥರ ಒಂದು ಶಾಸ್ತ್ರಗಳೆಲ್ಲ ನಡೆದ್ವು. ಇನ್ನು ಚೌಟ್ರಿಲಿ ಹುಡುಗಿ ಕಡೆ ಅವ್ರು ಏನು ಶಾಸ್ತ್ರ ಮಾಡ್ಕೊತಾರೆ ಅವ್ರು ಅದನ್ನು ಅವರಿಗೆ ಬಿಟ್ಟಿದ್ದು. ಇನ್ನು ಮನೆಯಲ್ಲಿ ನಾವು ಏನು ಮಾಡಬೇಕು, ಬೇಸಿಕ್ಕಾಗಿ ಏನು ಮಾಡಬೇಕು ಅದನ್ನು ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, 3 ಒನಕೆ ತೊಗೊಂಡು ಅದು ಏನು ಹೇಳ್ತಾರೆ, ಅದು ಹೆಸರು ಗೊತ್ತಿಲ್ಲ ನನಗೆ. ಇದು ಆಮೇಲೆ ಹಸಿಮಣೆ ಹಾಕಿಬಿಟ್ಟು ಅವನನ್ನು ಕೂರಿಸಿ ಮನೆಗೆಲ್ಲ ಪೂಜೆ ಮಾಡಿಸಿ ದೊಡ್ಡವ್ರ ಕಾಲಿಗೆಲ್ಲ ಆಶೀರ್ವಾದ ತೊಗೊಂಡು ನೆಕ್ಸ್ಟು ಅವನು ಹಸಿಮಣೆ ಮೇಲೆ ಕುತ್ಕೊಂಡಾಗ 3 ಜನ 5 ಜನ ಅರಿಶಿನ ಕುಟ್ಬಿಟ್ಟು ಅರಿಶಿಣನ ಇಡ್ತಾರೆ. ನಮ್ಮ ಕಡೆ ಒಂದು 5 ನೀರಂತ ಹಾಕ್ತಾರೆ. ಅಂದರೆ 5 ಸರಿ ಅಥವಾ 3 ಸರಿ ಸ್ನಾನ ಅಂತ ಹೇಳಿ ಹಾಕ್ತಾರೆ. ಈ ಥರ ಮಾಡ್ಕೊಂಡಿದ್ದು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾವು ಅಂದ್ಕೊಂಡಿಕ್ಕಿಂತ ಜಾಸ್ತಿ ಚೆನ್ನಾಗಾಯಿತು. ಸ್ವಲ್ಪ ಕ್ಯಾಮ್ರಾ ಎಲ್ಲ ಆ ಕಡೆ ಈ ಕಡೆ ಹೋಗ್ಬಿಟ್ಟಿದೆ. ಮತ್ತು ಬ್ಲಾಗ್ಸ್ಗಳು ಅಂದರೆ ವೀಡಿಯೋಸ್ಗಳು ಬರೋದು ತುಂಬ ಲೇಟ್ ಆಗ್ತಿದೆ. ಯಾಕಂದರೆ ಈಗ ನೋಡ್ತಿದ್ರಲ್ಲ, ಇವ್ರ ಹತ್ರ ಸ್ವಲ್ಪ ವೀಡಿಯೋಸ್ ಇದೆ, ನಮ್ಮ ಅಣ್ಣನ ಹತ್ರ ಸ್ವಲ್ಪ ವೀಡಿಯೋಸ್ ಇದೆ, ನನ್ನ ಫೋನಲ್ಲಿ ಸ್ವಲ್ಪ ವೀಡಿಯೋಸ್ ಇದೆ. ಫುಲ್ ಇದೆಲ್ಲ ಕಲೆಕ್ಟ್ ಮಾಡಿಬಿಟ್ಟು ವೀಡಿಯೋ ಎಡಿಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಆಯಿತು ಅಂತಲೇ ಹೇಳ್ಬೋದು. ಈ ಥರ ನಮ್ಮ ಕಡೆ ಈ ಥರ 3 ಒನಕೆನ ಒಂದೇ ಕಡೆ ಇಡೋದಿಲ್ಲ, ಒಂದು ಮೂಲೆ ಮೂಲೆಗೆ ಇಡ್ತಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಈ ಥರ ಹಿಂಗೆ ಮಾಡ್ತಾರೆ. ಗುಂಡ್ಕಲ್ನ ಇಟ್ಟು ಅದನ್ನ ಪಡಿ ಅಂತ ಹೇಳ್ತಾರೆ. ಗುಂಡ್ಕಲ್ ಮೇಲೆ ಇಟ್ಟಿರೋದನ್ನ ಪಡಿನ ಇಟ್ಟು 3 ಒನಕೆ ಇಟ್ಟು ಅರ್ಶಿಣದ ಗೋಟು ಅದರೊಳಗಡೆ ಹಾಕಿ, ಅದಕ್ಕೆ ಅಂತಲೇ ತೊಗೊಂಬಂದಿರ್ತೀವಿ. ಅರ್ಶಿಣದ ಅಥವಾ ಗೋಟು ಅದರೊಳಗಡೆ ಹಾಕಿ ಇಬ್ಬರು ಗಂಡಸರು ಒಬ್ಬರು ಹೆಂಗಸರು ಕುಟ್ಟೋ ಥರ ಒಂದು ಶಾಸ್ತ್ರ ಇದೆ.
ಡಬ್ಬ ಐತಲೆ. ಬೆಳಗ್ಗೆ ತಂದ್ರಲ್ಲ, ಎಲ್ಲಿತ್ತಮ್ಮ ಸರಸ್ವತಿ?
ಇಲ್ಲ ಅಂದರೆ ಇಬ್ಬರು ಗಂಡಸರು 3 ಜನ ಹೆಂಗಸರು ಕುಟ್ಟೋ ಥರ ಶಾಸ್ತ್ರ ಇದೆ. ಇನ್ನು ನಮ್ಮ ಮನೆಯವರು ಅಂದರೆ ಬಾವದಿರೇ, ಸೋದ್ರ ಮಾವದಿರ ಅಥವಾ ಬಾವದಿರೇ ಅದಕ್ಕೆ ಅರ್ಶಿಣನ ಕುಟ್ಟಬೇಕು.
ಬಿಡ ಅಲ್ಲಿ.
ನಮ್ಮ ಮನೆಯವರಿದ್ದರು, ನಮ್ಮ ಬಾವ ಇದ್ದರು, ನಮ್ಮ ಅಕ್ಕ, ಅಕ್ಕ ತಂಗೀರು ಯಾರಾದರೂ ನಿಂತ್ಕೊಬೋದು.
ಇಲ್ಲೇ ಇದೆಯಾ? ಇಲ್ಲಿ ಬಾರೋ, ಇಲ್ಲಿ ನಿಂತ್ಕೊಳ್ಳೋ.
ನಾನು ನಮ್ಮ ಅಕ್ಕ ನಿಂತ್ಕೊಂಡಿದ್ಲು. ಇನ್ನು ನನ್ನ ಮಗಳು ಅಲ್ಲಿಂದ ಇಲ್ಲಿ ಓಡಾಡ್ತಿದ್ಲು.
ಹಾಯ್.
ಮಕ್ಕಳನ್ನ ಹಿಡಿಯೋದೇ ಒಂದು, ಹಿಡಿದು ಕೂರ್ಸೋದೇ ಒಂದು ಇದಾಗಿತ್ತು. ಯಾಕಂದರೆ ಕಳಸ ಎಲ್ಲ ನಮ್ಮ ಕಡೆ ಎಲ್ಲ ಅವೆಲ್ಲ ಬೀಳೋದೆಲ್ಲ ಆಗಬಾರ್ದು. ಹಾಗಾಗಿ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು ಫಂಕ್ಷನ್. ಏನು ನನ್ನ ಮಗಳೇ ಫಸ್ಟ್ ಸ್ಟಾರ್ಟಿಂಗೇ ದೇವರು ಇದ್ದಂಗೆ ಅವಳೇ ಕೈ ಮುಗಿದ್ಬಿಟ್ಲು. ಇನ್ನು ನೆಕ್ಸ್ಟು ನಮ್ಮಣ್ಣ ರೆಡಿ ಆಗ್ತಾ ಇದ್ದಾನೆ ಕುತ್ಕೊಳ್ಳೋದಕ್ಕೆ. ಇನ್ನು ನಮ್ಮ ಮನೆಯವರು ಎಲ್ಲ ತಲೆಗೆ ಪೇಟ ಸುತ್ಕೊಳ್ಳೇಬೇಕು ಇದರಲ್ಲಿ. ನಮ್ಮ ಅಕ್ಕ, ನಮ್ಮ ಅಕ್ಕನ ಗಂಡ, ನನ್ನ ಹಸ್ಬೆಂಡು 3 ಜನ ನಿಂತಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು.
ಇನ್ನು ನೆಕ್ಸ್ಟ್ ಡೇನು ಫಸ್ಟ್ ಇವತ್ತಿನ ದಿನವೇ ಚಪ್ಪರ ಹಾಕಿ ಅರಿಶಿನ ಕುಟ್ಟಿಸಿ ಬಿಡ್ತೀವಿ. ಇನ್ನು ನೆಕ್ಸ್ಟ್ ಡೇ ಏನಿದೆ ಫಂಕ್ಷನು ಅಂತ ಹೇಳಿ ನೆಕ್ಸ್ಟ್ ಇದು ಮಾಡೋಣ. ಹಾಗೆಯೇ ಸ್ವಲ್ಪ ಎಡಿಟಿಂಗ್ ಎಲ್ಲ ತುಂಬ ಲೇಟ್ ಆಗ್ತಿದೆ, ಟೈಮ್ಗಳು ಇಲ್ಲ, ಮತ್ತು ಮದುವೆ ಮುಗ್ದೋಗ್ಬಿಟ್ಟು ಸ್ವಲ್ಪ ದಿನ ಆಗಿದೆ, ವಿಡಿಯೋ ಕಲೆಕ್ಟ್ ಮಾಡೋದು ಲೇಟ್ ಆಗ್ತಿದೆ, ಈ ಥರ ಇರಬಹುದು ರೀಸನ್ಗಳು. ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ಯಾಕಂದರೆ ಅಣ್ಣನ ಮದುವೆ ಅಲ್ವಾ, ಯಾವತ್ತಾದ್ರೂ ತಿರುಗಿ ನೋಡಿದ್ರು ನಾನು ಯೂಟ್ಯೂಬ್ ಅಟ್ಲೀಸ್ಟ್ ತಿರುಗಿ ನೋಡಿದ್ರು ಇವೆಲ್ಲ ಮೆಮೊರೀಸ್ಗಳು ಹಾಗೇ ಇರಬೇಕು ಅಂತ ಹೇಳಿ ಪ್ರತಿಯೊಂದು ಕಲೆಕ್ಟ್ ಮಾಡ್ತಾಯಿದ್ದೀನಿ ವೀಡಿಯೋಸ್ಗಳನ್ನ. Let's see ಏನಾಗುತ್ತೆ ನೋಡೋಣ. ಇನ್ನು ನಮ್ಮ ಅಣ್ಣ ಯಾವುದೋ ಅರಿಶಿನ ತೊಗೊಂಬಂದಿದ್ದ, ಏನೋ ಪ್ಯೂರ್ ಅರಿಶಿನ ಅಂತ ಹೇಳಿ ಕೊಟ್ಟಿದ್ರು. ಅದಕ್ಕೆ ಹರಳೆಣ್ಣೆ ಹಾಕ್ಬಿಟ್ಟು ನಾವು ಹಚ್ಚುತ್ತೀವಿ. ಅದು ಹರಳೆಣ್ಣೆ ಹಾಕಿದ್ರೆ ಕಲ್ಲರೇ ಚೇಂಜ್ ಆಗ್ತಿದೆ, ಫುಲ್ಲು ಬ್ಲ್ಯಾಕ್ ಆಗ್ತಿದೆ. ಈ ಥರನೂ ಮೋಸ ಮಾಡ್ತಾರೆ, ನೋಡಿಕೊಂಡು ನೀವು ಅರಿಶಿನ ತೊಗೊಂಬರ್ಬೇಕು. ಯಾಕಂದರೆ ಮುಖಕ್ಕೆ ಆಲ್ರೆಡಿ ಫೇಶಿಯಲ್ ಎಲ್ಲ ಮಾಡಿಸಿರ್ತೀರ. ಇನ್ನು ಯಾವುದೋ ಅರಿಶಿನ ಹಚ್ಚಿ ಏನೇನೋ ಫೇಸ್ ಆಗೋದಕ್ಕಿಂತ ತುಂಬ ಕೇರ್ಫುಲ್ಲಾಗಿರೋದು ತುಂಬ ಒಳ್ಳೆಯದು. ನಾವು ಅದನ್ನು ಹಾಕೋಕ್ಕಿಲ್ಲ, ಅದನ್ನು ಅಲ್ಲಿಗೆ ಬಿಟ್ಟು 200, 300, 350 ರೂಪಾಯಿ ಆ ಪಾಕೆಟು ತೊಗೊಂಬಂದಿದ್ದು ಪಾಪ ಅವನು. ಪ್ಯೂರ್ ಇರಲಿ, ಮೈಗೆಲ್ಲ ಹಚ್ತಾರಲ್ಲ ಅಂತ ಹೇಳಿ ತೊಗೊಂಬಂದಿದ್ದು. ಅಂದರೆ ನಮ್ಮ ಕಡೆ ಏನಂದರೆ ಮದುವೆ ಅಂದರೆ ಅರಿಶಿನ, ಅರಿಶಿನ ಶಾಸ್ತ್ರನೇ ಮೇಯ್ನು. ಆಲ್ಮೋಸ್ಟ್ ಇದು ನಾವು ನಮ್ಮ ಅಣ್ಣಂಗೂ ಸೇರಿ 3 ಜನಕ್ಕೂ ಮಾಡಿದ್ದಾರೆ ಈ ಶಾಸ್ತ್ರನ. 3 ಜನಕ್ಕೂ ಈ ಥರ ಶಾಸ್ತ್ರ ಅರಿಶಿನ ಕೊಟ್ಟು ಮಾಡಿದ್ದಾರೆ. ನನಗಿನ್ನೂ ಸ್ವಲ್ಪ ಎಂಗೇಜ್ಮೆಂಟಲ್ಲೇ ಕೊಟ್ಟಿದ್ರು, ನಂದು ಸ್ವಲ್ಪ ಇನ್ನೂ ಗ್ರ್ಯಾಂಡಾಗಿ ಆಯಿತು. ಇನ್ನೂ ತುಂಬ ಮನೆ ತುಂಬ ಜನ ಇದ್ದರು ನನಗೆ ಮಾಡಬೇಕಂದ್ರೆ. ಇನ್ನು ನಮ್ಮ ಮನೆಯಲ್ಲಿ ನಮ್ಮ ಅಣ್ಣಂಗೆ ಇನ್ನೇನು ನಾಳೆ ಶಾಸ್ತ್ರ ಅನ್ಬೇಕಾದ್ರೆ ಬರ್ತಾರೆ, ಇದು ಹಿಂದಿನ ದಿನ. ಅದಕ್ಕೋಸ್ಕರ ನಾವೇನು ಯಾರನ್ನೂ ಕರೆದಿರಲಿಲ್ಲ. ಇನ್ನು ಧಾರೆ ದಿವಸಕ್ಕೆ 3 ದಿನ ಆಗಬೇಕು. 3 ದಿನ ಇದ್ದಂಗೆ ಈ ಥರ ಅರಿಶಿಣನ ಕೊಡ್ತೀವಿ. ನಮ್ಮ ಮನೆಯವ್ರಿಗೆ, ಮನೆ ದೇವರಿಗೆ ಅಥವಾ ಎಲ್ಲರಿಗೂ ಪೂಜೆ ಮಾಡಿ ದೊಡ್ಡವ್ರ ಆಶೀರ್ವಾದ ತೊಗೊಂಡು ಇನ್ನು ಕೈ ಮುಕ್ಕೊಂಡು ಅಲ್ಲಿ ಕುತ್ಕೊತಾನೆ. ಇದು ಶಾಸ್ತ್ರ ಏನಕ್ಕೆ ಮಾಡ್ತಾರೆ ಏನು ಅನ್ನೋದು ಗೊತ್ತಿಲ್ಲ, ನೋಡೋಣ ನೆಕ್ಸ್ಟ್ ಟೈಮು ಯಾರ ಹತ್ರ ತಿಳ್ಕೊಂಡು ಮುಂದೆ ನಾನು ಅಪ್ಡೇಟ್ಸ್ನ ಕೊಡ್ತೀನಿ. ಮತ್ತು ತುಂಬ ಚೆನ್ನಾಗಿರುತ್ತೆ ಇವೆಲ್ಲ ನೋಡೋದಕ್ಕೆ, ಶಾಸ್ತ್ರ ಮಾಡೋದಕ್ಕೆ. ಕೆಲವ್ರಿಗೆ ಒಂಥರ ಒಂದೊಂದಲ್ಲಿ ಇಂಟ್ರೆಸ್ಟು, ನಮಗಂತೂ ಬಹಳ ಇಷ್ಟ. ನನಗೂ ನಮ್ಮ ಅಕ್ಕಂಗೆ ಅಷ್ಟೇ ಈ ಥರ ಎಲ್ಲ ಶಾಸ್ತ್ರ ಮಾಡೋದೆಲ್ಲ ತುಂಬ ಇಷ್ಟ. ಅಂದರೆ ಲಾಸ್ಟು ಮದುವೆ ನಮ್ಮ ಮನೇಲಿ ನಮ್ಮಿಬ್ರದ್ದಾಯಿತು, ನಮ್ಮ ಅಣ್ಣಂದು ಇದು ಲಾಸ್ಟ್ ಮದುವೆ ಅಂತ ಹೇಳಿ ಚೆನ್ನಾಗಿ ಓಡಾಡ್ಕೊಂಡು ಚೆನ್ನಾಗಿ ಮಾಡಿದ್ರು. ಹಾಗೆಯೇ ಇನ್ನು ಅವರೆಲ್ಲ ಪೇಟ ಸುತ್ಕೊಂಡು ಅವ್ರಿಗೆ ಅರಿಶಿನ ಕುಂಕುಮ ಇಕ್ಕಿ ಒನಕೆಗೆಲ್ಲ ಕಂಕಣ ಅಂಗ್ದಾರ ಅಂತ ಹೇಳ್ತಾರೆ, ಅಂಗ್ದಾರ ಎಲ್ಲ ಕಟ್ಟಿ ಇನ್ನು ನಮ್ಮ ದೊಡ್ಡಮ್ಮ ಮುಂದೆ ನಿಂತ್ಕೊಂಡು ಮಾಡಿಸ್ತಿದ್ದಾರೆ. ಅಂದರೆ ಅವ್ರಿಗೆ ತುಂಬ ಶಾಸ್ತ್ರಗಳೆಲ್ಲ ಗೊತ್ತಿರೋದು ಅವ್ರಿಗೇನೆ. ಅವರು ಮತ್ತು ಇನ್ನೊಬ್ಬರು ಆಂಟಿ, ಅವರು ನಮ್ಮ ರಿಲೇಷನ್ನೇ, ಅವರು ಸಹ ನಿಂತ್ಕೊಂಡು ಚೆನ್ನಾಗಿ ಮಾಡಿಸಿದ್ರು. ನಮಗಂತೂ ಭಾಳ ಅಂದರೆ ಭಾಳ ಖುಷಿ ಆಯಿತು. ಇನ್ನು ಮದುವೆನೇ ಒಂಥರ ಖುಷಿಯಾಗಿತ್ತು ನಮಗಂತೂ.
ಹಾಗೆಯೇ ಈಗೆಲ್ಲ ಕಾಯಿ ಒಡೆದ್ಬಿಟ್ಟು ಪೂಜೆ ಮಾಡ್ದ. ಪೂಜೆ ಮಾಡಿ ಇನ್ನೇನು ಅವನು ಇಟ್ಕೊಂಡು, ಅವ್ನು ಸುಮ್ಮನೆ ಇಟ್ಕೊತಾನೆ ಅಷ್ಟೇ ಮದುವೆ ಗಂಡು. ಇವ್ರು ಇಟ್ಕೊಂಡು ಕುಟ್ಟಿ ಅದನ್ನೇ ಪುಡಿ ಮಾಡಿ ಅದನ್ನೇ ಮೈಗೆ ಹಚ್ಬೇಕು ಅವನಿಗೆ, ಅದೇ ಶಾಸ್ತ್ರ. ಹಸಿ ಮೈ ಅಂತಾರಲ್ಲ, ಆವಾಗ ಈ ಒಂದು ಅರ್ಶಿನದ್ದು ನೀರು ಹಾಕಿದ ಮೇಲೆ ಆ ಅರ್ಶಿನದ ಮೈ ಅಥವಾ ಹಸಿ ಮೈ ಅಂತೇಳಿ ಅಂತ ಹೇಳ್ತಾರೆ. ಆದರೆ ಈ ಇದಾಗಿಂದ ಹೊರಗಡೆ ಕಳಿಸೋದಾಗಿರ್ಬೋದು ಅದೆಲ್ಲ ತುಂಬ ಕಮ್ಮಿ, ಕಳಿಸೋದೇ ಇಲ್ಲ ಕೆಲವರು, ಕಳಿಸೋದಿಲ್ಲ. ಹಸಿ ಮೈ ಏನಕ್ಕೆ ಬೇಕು, ಏನಾನ ಹೆಚ್ಚು ಕಮ್ಮಿ ಆದರೆ ಅಂತ ಹೇಳಿ ಕಳಿಸೋದಿಲ್ಲ. ಇನ್ನು ಹಸಿಮಣೆ ಹಾಕಿ ಅದ್ರ ಮೇಲೆ ಒಂದು ವೈಟ್ ಬಟ್ಟೆ ಹಾಕಿ, ಇವರು ಅಷ್ಟೇ ವೈಟ್ ಹಾಕ್ಕೊಂಡಿರ್ತಾರೆ ಮದುವೆ ಗಂಡು. ಇನ್ನು ಅರಿಶಿನ ಕುಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನೇನು ಅವ್ರಿಗೂ ಅರಿಶಿನ ಕುಂಕುಮ ಇಟ್ಟು ನಮ್ಮ ಅಕ್ಕನಿಗೆ, ನಮ್ಮ ಇಬ್ರಿಗೂ, ನಮ್ಮ ಭಾವಂಗೂ ಕುಂಕುಮ ಇಟ್ಟು ಅವ್ರಿಗೂ ಅಷ್ಟೇ ಎಲೆ ಅಡಿಕೆ ಕೊಟ್ಟು, ಏನೇನೋ ತುಂಬ ಶಾಸ್ತ್ರ ಇದೆ, ಸಿಂಪಲಾಗಿ ಮಾಡಿದ್ದಾರೆ ಅಂತ ಅನ್ಕೊತೀನಿ ನಾನು. ಇವರಿಗೆ ಸ್ಟಾರ್ಟಿಂಗೆ ವಿಭೂತಿ ಇಡ್ತಾ ಇದ್ದಾರೆ,
ವಿಡಿಯೋ ಮಾಡಿಕ್ಕಿಲ್ಲ ಅದು ನಾನು.
ನೋಡ್ತಾ ಇರ್ಬೋದು. ಹಾಗೆಯೇ ಈಗ ಅದಕ್ಕೆ ಕುಂಕುಮ ಇಡ್ತಾರೆ.
ಫುಲ್ ಎಳಿಬೇಕು.
ನನ್ನ ಒಂದು ಎಂಗೇಜ್ಮೆಂಟಲ್ಲಾಗಿದ್ದು ಸಿಕ್ಕಾಪಟ್ಟೆ ಜನ ಇದ್ದು ಸಿಕ್ಕಾಪಟ್ಟೆ ಚೆನ್ನಾಗಾಯಿತು. ಈ ಶಾಸ್ತ್ರಗಳೆಲ್ಲ ಇನ್ನೂ ಹಾಗೆ ಕಣ್ಮುಂದೆ ಇದ್ದಾವೆ. ಆವಾಗೆಲ್ಲ ಬ್ಲಾಗೆಲ್ಲ ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ ನಾನು, ಹಿಂಗೆಲ್ಲ ವೀಡಿಯೋ ಮಾಡ್ಕೋಬೇಕು ಅನ್ನೋದೇನು ಐಡಿಯಾ ಇರಲಿಲ್ಲ. ಈ ಥರ ಆಗುತ್ತೆ. ಇದು ಶಾಸ್ತ್ರ, ಆ ಥರ ನಾಮ ಇಟ್ಟರಲ್ಲ, ಇದು ಶಾಸ್ತ್ರ ನಮ್ಮ ಕಡೆ ಇಡಲೇಬೇಕು ಅನ್ನೋದು ಶಾಸ್ತ್ರ. ಹಾಗೆಯೇ ಎಲ್ಲ ಮದುವೆ ಇಲ್ಲಿಂದ ಸ್ಟಾರ್ಟ್ ಆಗಿದ್ದು ಮದುವೆ ಎಲ್ಲ ತುಂಬ ಚೆನ್ನಾಗಾಯಿತು.
ಝೂಮ್ ಹಾಕಕ್ ಬರಲ್ಲ ನಮಗೆ.
ಇನ್ನು ನೆಕ್ಸ್ಟ್ ಎಂಗೇಜ್ಮೆಂಟ್ ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ಎಡಿಟ್ ಮಾಡ್ತಾಯಿದ್ದೀನಿ.
ನಾವು ಇದನ್ನ ಕಳಿಸ್ಬೇಕಾಯ್ತು ಅದು ವಿಡಿಯೋದ್ದು ಬಾರಮ್ಮ, ಈ ಕಡೆ ಕೂಗಳಮ್ಮ.
ಎಡಿಟ್ ಮಾಡೋಕ್ಕೂ ಟೈಮ್ ಸಾಲ್ತಾ ಇಲ್ಲ, ಎಡಿಟ್ ಮಾಡ್ಕೊತಾ ಇದ್ದೀನಿ.
ಬಟ್ಟೆ ಕಣಮ್ಮ ದೂರ.
ನೋಡೋಣ ಹೇಗೆ ಹೇಗಾಗುತ್ತೆ ಏನೇನು ಅಂತ ಹೇಳಿ. ಹಾಗೆಯೇ ಇನ್ನು ಅವ್ರಿಗೂ ಅರಿಶಿನ ಕುಂಕುಮ ಇಟ್ಟು, ನಮ್ಮ ಅಕ್ಕಗೂ ಅರಿಶಿನ ಕುಂಕುಮ ಕೊಟ್ಟು ಅವ್ರಿಗೂ ಎಲೆ ಅಡಿಕೆ ಕೊಡ್ತಾರೆ. ಇನ್ನು ನೆಕ್ಸ್ಟು ಅವನಿಗೆ ಅವನು ಏನು ಒಳ್ಕಲ್ಲಾಗಿರ್ಬೋದು, ಪಡಿ ಅಂತ ಏನು ಹೇಳ್ತಾರೆ ಅದಕ್ಕೆಲ್ಲ ಪೂಜೆ ಮಾಡಿಬಿಟ್ಟು ಗಂಡಿಂದ ಇನ್ನು ಸ್ಟಾರ್ಟ್ ಮಾಡಿಸ್ತಾರೆ. ಅವನು ಗಂಡಿಂದ ಏನು ಕುಟ್ಸೋದಿಲ್ಲ, ಇವರು ಕುಟ್ಬಿಟ್ಟು ಶಾಸ್ತ್ರ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಅದನ್ನೇ ನೀಟಾಗಿ ಗ್ರೈಂಡ್ ಮಾಡಿಕೊಂಡು, ಅಥವಾ ಏನು ನಮ್ಗೆ ಅನುಕೂಲ ಹೆಂಗಾಗುತ್ತೆ ಹಾಗೆ ಗ್ರೈಂಡ್ ಮಾಡಿಕೊಂಡು ಅಥವಾ ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡರಿಗೆ ಕೊಟ್ಟು ಏನಾದರೂ ಒಂದು ಮಾಡಿ ಅದನ್ನೇ ಪುಡಿ ಮಾಡಿ ಹಚ್ಚಬೇಕು. ಬಟ್ ನನ್ನ ಮದುವೇಲಿ ಈಗಾಗಲೇ ನಾವು ಸಪ್ರೇಟಾಗಿ ಅರಿಶಿನ ತಂದಿದ್ದು, ಯಾಕಂದರೆ ಅದು ಸ್ವಲ್ಪ ನೀಟಾಗಿ ಗ್ರೈಂಡ್ ಆಗಲ್ಲ ಅಂತೇಳಿ ನಾವು ಆ ಥರ ಮಾಡಿದ್ದು.
ಬಾರೈತಾ ಸಮಿ.
ಬಟ್ ಇದು ಶಾಸ್ತ್ರ ಇರೋದೇ ಹಾಗೆ, ಕುಟ್ಟಿರೋದನ್ನೇ ಅರಿಶಿನ ಮಾಡಿ ಗಂಡಿಗೆ ಹಚ್ಚಬೇಕು ಅನ್ನೋದೇ ನಮ್ಮ ಕಡೆ ಶಾಸ್ತ್ರ. ಈ ಥರ ಇತ್ತು.
ಹಂಗೆ ಬಿಟ್ಬಿಟ್ರೆ ಆಯ್ತು.
ಇನ್ನು ನಮ್ಮ ಅಕ್ಕನ ಮಗನ ಹಿಡಿಯೋದೇ ಕಷ್ಟ ಆಗೈತೆ. ಹಾಗೆ ಮಕ್ಕಳನ್ನೆಲ್ಲ ಮ್ಯಾನೇಜ್ ಮಾಡಿಕೊಂಡು, ಅಂದರೆ ನಾವು ಮನೆಗೆ ಯಾರಿಗೂ ಹೇಳಿರಲಿಲ್ಲ, ಎಲ್ಲ ಚೌಟ್ರಿಗೆ ಹೇಳಿದ್ದು. ನೆಕ್ಸ್ಟ್ ಪಾರ್ಟ್ 2 ಕಂಟಿನ್ಯೂ ಆಗುತ್ತೆ ನೋಡಿ.